ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮಾದಕ ವಸ್ತು, ಮಾದಕ ನಾರಿ ಇಬ್ರು ಡೇಂಜರ್ ಅನ್ನೋ ಮಾತಿದೆ. ಹಾಗಂತ ಎಲ್ಲ ಮಾದಕ ನಾರಿಯರು ಡೇಂಜರ್ ಅಂತ ಹೇಳ್ತಾ ಇಲ್ಲ, ಸುಮ್ಮನೆ ಅಪಾರ್ಥ ಮಾಡ್ಕೋಬೇಡಿ. ಇಲ್ಲೊಬ್ಳು ಮದನಾರಿ ಮಾದಕ ವಸ್ತುವಿಗೆ ದಾಸಳಾಗಿ ಪ್ರೀತಿಸಿ ಮದುವೆಯಾದ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ. ಸಾಯಿಸಿದ್ದು ಅಲ್ಲದೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ದಾಳೆ. ನಂತರ ತನ್ನ ಡ್ರಗ್ಗಿ ಸ್ನೇಹಿತನ ಜೊತೆ ಹಿಲ್ ಸ್ಟೇಷನ್ಗೆ ಸುತ್ತಕ್ಕೆ ಹೋಗಿದ್ದಾಳೆ. ಈಗ ಅವರ ಮನೆಯವರೆಲ್ಲ ಈ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿದೆ. ಈ ಕೊಲೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾವು ನಮ್ಮ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀವಿ. ಈ ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯ ಇವತ್ತು 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಆದರೆ ಪೊಲೀಸರು ಆರೋಪಿಗಳಿಬ್ಬರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸೋ ಮುಂಚೆ ಮುಸ್ಕಾನ್ ರಸ್ತೋಗಿ ಮತ್ತು ಸಾಹಿಲ್ ಶುಕ್ಲಾ ಇಬ್ಬರನ್ನು ಸರಿಯಾಗೇ ಬೆಂಡೆತ್ತಿ ವಿಚಾರಣೆ ಮಾಡಿದ್ದಾರೆ. ಸಾಕಷ್ಟು ಗಂಟೆಗಳ ಬಳಿಕ ಇಬ್ಬರು ತಾವು ಹೇಗೆ ಕೊಲೆ ಮಾಡಿದ್ವಿ ಅಂತ ಬಾಯ್ಬಿಟ್ಟಿದ್ದಾರೆ. ಸೌರಭ್ನ ಕೊಲ್ಲೋ ಪ್ಲಾನ್ ರೆಡಿ ಆಗಿದ್ದು ನವೆಂಬರ್ 2024ರಲ್ಲಿ ಅಂತ ಇಬ್ಬರು ಪೊಲೀಸರ ಹತ್ರ ಹೇಳ್ಕೊಂಡಿದ್ದಾರೆ. ಕಳೆದ ವರ್ಷ ನವೆಂಬರ್ನಿಂದಲೇ ಸೌರಭ್ ಹತ್ಯೆಗೆ ಫುಲ್ ಪ್ರೂಫ್ ಪ್ಲಾನ್ ಮಾಡೋಕೆ ತಯಾರಿ ಮಾಡಿದ್ವಿ. ಅದಕ್ಕಾಗಿ ನಾವಿಬ್ರು ಇಲ್ಲೇ ಅಕ್ಕಪಕ್ಕದ ಊರಲ್ಲಿ ಸುತ್ತಾಡಿದ್ವಿ. ಸತ್ತ ಪ್ರಾಣಿಗಳನ್ನ ಎಲ್ಲಿ ಹೂಳ್ತಾರೆ ಅಂಥ ಜಾಗಗಳಿಗೆ ಹುಡ್ಕಾಡಿದ್ವಿ. ಅಂದ್ರೆ ಸೌರಭ್ನನ್ನ ಸಾಯಿಸಿ ಪ್ರಾಣಿಗಳನ್ನ ಹೂಳೋ ಜಾಗದಲ್ಲಿ ಹೂತಾಕ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಪ್ಲಾನ್ ಮಾಡಿದ್ವಿ ಅಂತ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ಫೆಬ್ರವರಿ 22ಕ್ಕೆ ಶಾರದಾ ರಸ್ತೆಯಲ್ಲಿರುವ ಡಾಕ್ಟರ್ ಒಬ್ಬರ ಬಳಿ ನಾನು ಹೋಗಿದ್ದೆ. ನನಗೆ ಡಿಪ್ರೆಷನ್ ಸಮಸ್ಯೆ ಇದೆ, ನಿದ್ರೆ ಬರ್ತಾ ಇಲ್ಲ, ಅದಕ್ಕಾಗಿ ಏನಾದರೂ ಟ್ಯಾಬ್ಲೆಟ್ ಬರ್ದ್ಕೊಡಿ ಅಂತ ಹೇಳ್ಕೊಂಡೆ. ಅವರು ಕೆಲವು ಮಾತ್ರೆಗಳನ್ನು ಬರೆದುಕೊಟ್ರು. ಮನೆಗೆ ಬಂದು ಗೂಗಲ್ನಲ್ಲಿ ಇನ್ನೂ ಕೆಲವು ಮತ್ತು ಬರಿಸೋ ಔಷಧಗಳ ಬಗ್ಗೆ ಸರ್ಚ್ ಮಾಡಿದೆ. ಅದರಲ್ಲಿ ಸಿಕ್ಕ ಕೆಲವು ಮೆಡಿಸಿನ್ ಹೆಸರುಗಳನ್ನು ಡಾಕ್ಟರ್ ಬರೆದುಕೊಟ್ಟಿದ್ದ ಪ್ರಿಸ್ಕ್ರಿಪ್ಷನ್ಗೆ ನಾನೇ ಸೇರಿಸಿ ಫೋರ್ಜರಿ ಮಾಡಿದೆ ಅಂತ ಮುಸ್ಕಾನ್ ಹೇಳಿದ್ದಾಳೆ. ನಂತರ ಆ ಪ್ರಿಸ್ಕ್ರಿಪ್ಷನ್ ತಗೊಂಡು ನಾನು ಮತ್ತೆ ಮುಸ್ಕಾನ್ ಖೈರ್ ನಗರ್ನ ಒಂದು ಮೆಡಿಕಲ್ ಶಾಪ್ಗೆ ಹೋದ್ವಿ. ಅಲ್ಲಿ ನಾವು ಫೋರ್ಜರಿ ಮಾಡಿದ್ದ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತೋರಿಸಿ ಮಾತ್ರೆಗಳನ್ನ ಪರ್ಚೇಸ್ ಮಾಡಿದ್ವಿ. ನಂತರ 800 ರೂಪಾಯಿ ಕೊಟ್ಟು ಮಾಂಸ ಕತ್ತರಿಸೋ ಚಾಕುಗಳು ಮತ್ತು 300 ರೂಪಾಯಿಯ ಒಂದು ರೇಸರ್ ಹಾಗೂ ಪಾಲಿಥೀನ್ ಚೀಲಗಳನ್ನ ಖರೀದಿ ಮಾಡಿದ್ವಿ ಅಂತ ಸಾಹಿಲ್ ಪೊಲೀಸರ ಬಳಿ ಹೇಳಿಕೆ ನೀಡಿದ್ದಾನೆ. ಇದೆಲ್ಲ ತಯಾರಿ ಮಾಡಿಕೊಂಡು ಒಂದೊಳ್ಳೆ ಟೈಮ್ಗಾಗಿ ಈ ಕಿಲ್ಲರ್ಗಳು ಕಾಯ್ತಾ ಇದ್ರು. ಅವತ್ತು ಮಾರ್ಚ್ 3 ಸೌರಭ್ ತನ್ನ ತಾಯಿಯ ಮನೆಯಿಂದ ಇಂದಿರಾನಗರದಲ್ಲಿರುವ ತನ್ನ ಮನೆಗೆ ಬಂದಿದ್ದ. ಬರುವಾಗ ಹೆಂಡತಿಗೆ ಇಷ್ಟ ಅಂತ ಅಮ್ಮ ಮಾಡಿದ್ದ ಸೋರೆಕಾಯಿ ಕೋಫ್ತಾ ತಗೊಂಡು ಬಂದಿದ್ದ. ಆದ್ರೆ ಅವನ್ಗೇನ್ ಗೊತ್ತಿತ್ತು ಪಾಪ, ಅಮ್ಮ ಮಾಡಿರೋ ಈ ಕೋಫ್ತಾ ನನ್ನ ಕೊನೆ ಊಟ ಆಗುತ್ತೆ, ನನ್ನ ಶಿವನ ಪಾದ ಸೇರಿಸುತ್ತೆ ಅಂತ. ಗಂಡ ಬಂದ ಕೂಡಲೇ ಕೊಡಿ ಕೋಫ್ತಾ ಬಿಸಿ ಮಾಡ್ಕೊಂಡು ಬರ್ತೀನಿ, ನೀವು ಫ್ರೆಶ್ ಆಗಿ ಬನ್ನಿ ಅಂತ ಮುಸ್ಕಾನ್ ಸೌರಭ್ ಕೈಯಿಂದ ಟಿಫಿನ್ ಬಾಕ್ಸ್ ಈಸ್ಕೊತಾಳೆ. ಬಿಸಿ ಮಾಡೋ ನೆಪದಲ್ಲಿ ಅದರಲ್ಲಿ ತಾನು ತಂದಿದ್ದ ಮಾತ್ರೆಗಳನ್ನ ಮಿಕ್ಸ್ ಮಾಡ್ತಾಳೆ. ಇದ್ಯಾವುದರ ಅರಿವೇ ಇಲ್ಲದ ಸೌರಭ್ ಅಮ್ಮ ಮಾಡಿರೋ ಕೋಫ್ತಾ ಅಂತ ಚಪ್ಪರಿಸಿಕೊಂಡು ತಿಂತಾನೆ.
ಸ್ವಲ್ಪ ಹೊತ್ತಿಗಾಗ್ಲೇ ಹಾಗೆ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ತಕ್ಷಣ ಮುಸ್ಕಾನ್ ತನ್ನ ಲವರ್ ಸಾಹಿಲ್ಗೆ ಫೋನ್ ಮಾಡ್ತಾಳೆ, ಮನೆಗೆ ಕರೀತಾಳೆ. ನಂತರ ಇಬ್ರೂ ಸೇರ್ಕೊಂಡು ತಾವು ತಂದಿದ್ದ ಚಾಕು ತಗೊಂಡು ಅರೆ ಪ್ರಜ್ಞೆಯಲ್ಲಿದ್ದ ಸೌರಭ್ನ ಮನಸೋ ಇಚ್ಛೆ ಚುಚ್ಚುತ್ತಾರೆ. ಸೌರಭ್ನ ಪ್ರಾಣ ಪಕ್ಷಿ ಹಾರೋವರೆಗೂ ಚಾಕುವಿನಿಂದ ಇರಿದಿದ್ದಾರೆ ಅಂತ ಪೊಲೀಸ್ SP Ayush Vikram Singh ಹೇಳಿದ್ದಾರೆ. ಸಾಯಿಸಿದ ನಂತರ ಬಾಡಿಯನ್ನ ಬಾತ್ರೂಮ್ಗೆ ಎಳ್ಕೊಂಡು ಹೋಗಿದ್ದಾರೆ. ಅಲ್ಲಿ ಮೊದಲು ಸಾಹಿಲ್ ರೇಸರ್ ಬಳಸಿ ರುಂಡ ಕತ್ತರಿಸಿದ. ನಂತರ ಎರಡೂ ಕೈಗಳ ಮುಂಗೈ ಕತ್ತರಿಸಿದ್ದಾನೆ. ಇವರಿಬ್ರು ಪ್ಲಾನ್ ಮಾಡಿದ್ದು ಏನಂದ್ರೆ ಸೌರಭ್ನ ದೇಹವನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡೋದು. ನಂತರ ಆ ಪೀಸ್ಗಳನ್ನ ಒಂದೊಂದು ಪಾಲಿಥೀನ್ ಕವರ್ಗೆ ಹಾಕಿ ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಎಸ್ದು ಬಿಡೋದು. ಹಾಗೆ ಸೌರಭ್ನ ದೇಹದ ತುಂಡುಗಳನ್ನ ಕವರ್ಗೆ ಹಾಕಿ ಪ್ಯಾಕ್ ಮಾಡಿದ್ರು. ಅದರಲ್ಲಿ ಕೆಲವು ಕವರ್ಗಳನ್ನ ಬೆಡ್ನ ಒಳಗಿನ ಬಾಕ್ಸ್ನಲ್ಲಿ ಇಡ್ತಾರೆ. ಅದೇ ಬೆಡ್ ಮೇಲೆ ಮುಸ್ಕಾನ್ ಆ ರಾತ್ರಿ ಮಲಗಿದ್ಲು ಅಂತ ಪೊಲೀಸರು ಆ ಭೀಕರತೆಯನ್ನ ವಿವರಿಸಿದ್ದಾರೆ. ಇನ್ನು ಸೌರಭ್ನ ತಲೆ ಮತ್ತು ಕೈಗಳನ್ನ ಈ ಸಾಹಿಲ್ ತನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ದ. ಅಲ್ಲೇ ಅದರ ಜೊತೆ 24 ಗಂಟೆ ಕಳೆದಿದ್ದ. ಅಂದ್ರೆ ನೋಡಿ, ತನ್ನ ಗಂಡನ ದೇಹದ ತುಂಡುಗಳಿರೋ ಅದೇ ಬೆಡ್ ಮೇಲೆ ಕೆಲವೇ ಇಂಚು ಮೇಲೆ ಅವಳು ಮಲಗ್ತಾಳೆ ಅಂದ್ರೆ, ಇವನು 24 ಗಂಟೆ ತಲೆ ಮತ್ತು ಕೈ ಜೊತೆ ಕಳೀತಾನೆ ಅಂದ್ರೆ ಇವರ ಮನಸ್ಥಿತಿ ಹೇಗಿರಬೇಕು ಊಹೆ ಮಾಡಿ. ಮರುದಿನ ಅಂದ್ರೆ ಮಾರ್ಚ್ 5ಕ್ಕೆ ಇಬ್ರು ಮೀಟ್ ಮಾಡ್ತಾರೆ. ತಮ್ಮ ಪ್ಲಾನ್ನಲ್ಲಿ ಸ್ವಲ್ಪ ಚೇಂಜ್ ಮಾಡ್ತಾರೆ. ಘಂಟಾನಗರ್ಗೆ ಹೋಗಿ ಬ್ಲೂ ಕಲರ್ ಡ್ರಮ್ ಮತ್ತು ಅಲ್ಲೇ ಲೋಕಲ್ ಮಾರ್ಕೆಟ್ನಿಂದ ಸಿಮೆಂಟ್ ತಗೊಂಡು ಬರ್ತಾರೆ. ಮುಸ್ಕಾನ್ ಮನೆಗೆ ಬಂದು ಡ್ರಮ್ಗೆ ಸ್ವಲ್ಪ ಸಿಮೆಂಟ್ ಮಿಕ್ಸ್ ಮಾಡಿ ಹಾಕ್ತಾಳೆ. ನಂತರ ಸೌರಭ್ನ ದೇಹದ ಪೀಸ್ಗಳನ್ನು ಅದರ ಒಳಗಡೆ ಹಾಕಿ ಅದರ ಮೇಲೆ ಉಳಿದ ಸಿಮೆಂಟ್ ಮಿಕ್ಸ್ ಹಾಕಿ ಸೀಲ್ ಮಾಡಿಬಿಡ್ತಾರೆ. ಬಹುಶಃ ಯಾವುದೋ ಸಿನಿಮಾದಿಂದ ಪ್ರಭಾವಿತರಾಗಿ ಹೀಗೆ ಮಾಡಿರಬಹುದು ಅಂತ ಪೊಲೀಸರು ಹೇಳಿದ್ದಾರೆ. ಪೊಲೀಸರ ಪ್ರಕಾರ ಲವ್ ಮಾಡಿ ಮದುವೆ ಆಗಿದ್ದ ತನ್ನ ಪತಿಯನ್ನ ಕೊಲ್ಲುವಲ್ಲಿ ಮುಸ್ಕಾನ್ನದ್ದೇ ಪ್ರಮುಖ ಪಾತ್ರವಂತೆ. ಅಂದ್ರೆ ಈ ಕಿಲ್ಲಿಂಗ್ನ ಹಿಂದಿರೋ ಮಾಸ್ಟರ್ ಮೈಂಡ್ ಇದೇ muskan rastogi. ಮದುವೆ ಬಳಿಕ ತನ್ನ ಬಾಲ್ಯ ಸ್ನೇಹಿತ ಸಾಹಿಲ್ ಜೊತೆಗೆ ಮುಸ್ಕಾನ್ಗೆ ಸಲುಗೆ ಬೆಳೆದಿದೆ. ನಂತರ ಅಫೇರ್ ಸ್ಟಾರ್ಟ್ ಆಗಿದೆ. ಅವನೇ ಮುಸ್ಕಾನ್ಗೆ ಡ್ರಗ್ನ ಚಟ ಅಂಟಿಸಿದ್ದು ಅಂತಾನೂ ಹೇಳಲಾಗಿದೆ. ಸಿಕ್ಕಿರೋ ಮಾಹಿತಿ ಪ್ರಕಾರ ಸೌರಭ್ 2021ರಲ್ಲೇ ಮುಸ್ಕಾನ್ನಿಂದ ಡಿವೋರ್ಸ್ ಪಡೆಯೋಕೆ ಮುಂದಾಗಿದ್ನಂತೆ. ಆದರೆ ತನ್ನ 6 ವರ್ಷದ ಮಗಳಿಗೋಸ್ಕರ ಮತ್ತೆ ಸುಮ್ಮನಾಗಿದ್ನಂತೆ. ಪಾಪ, 4 ವರ್ಷಗಳ ಹಿಂದೆ ಈ ಮುಸ್ಕಾನ್ನಿಂದ ದೂರ ಆಗಿದ್ರೆ ಇವತ್ತು ಆತ ಬದುಕಿರ್ತಿದ್ದ ಅನ್ಸುತ್ತೆ. ಈ ಕೊಲೆ ಬಗ್ಗೆ ಇಬ್ಬರ ಮನೆಯವರು ಏನ್ ಹೇಳ್ತಾರೆ? ಅಂದಹಾಗೆ ಇವರಿಬ್ಬರು ಮದುವೆ ಆಗೋದು ಇಬ್ಬರ ಪೋಷಕರಿಗೆ ಯಾಕಿಷ್ಟ ಇರಲಿಲ್ಲ? ಈ ಬಗ್ಗೆ ಮುಸ್ಕಾನ್ ಮತ್ತೆ ಸೌರಭ್ ಕುಟುಂಬದವರು ಏನ್ ಹೇಳ್ತಾರೆ? ತನ್ನ ಮುದ್ದಿನ ಮಗನ ಕೊಲೆ ಬಗ್ಗೆ ತಾಯಿ ಮಾತಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಎಕ್ಸಾಕ್ಟ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ಮಾರ್ಚ್ 4, 2025ಕ್ಕೆ ಸೊಸೆ ಮತ್ತು ಅವನ ಲವರ್ ಸಾಹಿಲ್ ಶುಕ್ಲಾ ಇಬ್ಬರೂ ಸೇರ್ಕೊಂಡು ನನ್ನ ಮಗನನ್ನ ಕೊಲೆ ಮಾಡಿಬಿಟ್ಟಿದ್ದಾರೆ. ನನ್ನ ಮಗನನ್ನ ಬರ್ಬರವಾಗಿ ಕೊಂದು ಪೀಸಸ್ ಮಾಡಿ ಡ್ರಮ್ಮಲ್ಲಿ ತುಂಬಿಸಿ ಮೇಲಿಂದ ಸಿಮೆಂಟ್ ಹಾಕಿ ಮುಚ್ಚಿದ್ದಾರೆ. ಕೊಲೆ ಮಾಡಿದ್ಮೇಲೆ ಸೊಸೆ ಮುಸ್ಕಾನ್ ಟ್ರಿಪ್ಪಿಗೆ ಹೋಗಿದ್ಲು. ಮಗ ಸೊಸೆ ನಮ್ಮ ಜೊತೆ ಇರ್ತಾ ಇರಲಿಲ್ಲ, ಬೇರೆ ಮನೆಯಲ್ಲಿ ವಾಸಿಸ್ತಾ ಇದ್ರು. ಅಕ್ಕಪಕ್ಕದ ಮನೆಯವರು ಇವಳು ಮನೆಯಲ್ಲಿರ್ಲಿಲ್ಲ, ಸುತ್ತಾಡೋಕೆ ಹೋಗಿದ್ಲು ಅಂತ ಹೇಳಿದ್ದಾರೆ ಅಂತ ಸೌರಭ್ ತಾಯಿ ಹೇಳಿದ್ದಾರೆ. ಇವಳು ಇಲ್ಲದೆ ಇರೋ ಟೈಮಲ್ಲಿ ಮನೆ ಓನರ್ ಫೋನ್ ಮಾಡಿ ನಾವು ಮನೆ ರೆನೋವೇಟ್ ಮಾಡಬೇಕು, ಅದಕ್ಕೆ ಮನೆ ಖಾಲಿ ಮಾಡಿ ಅಂದಿದ್ರು. ಅವಳು ಮನೆಯಲ್ಲಿ ಇಲ್ಲ ಅಂದಾಗ ಮನೆ ಓನರ್ ಅವಳ ಮನೆಗೆ ಹೋದಾಗ ಅಲ್ಲಿ ಒಂದು ಬ್ಲೂ ಕಲರ್ ಡ್ರಮ್ ಇಟ್ಟಿದ್ರು.
ಮನೆ ರೆನೋವೇಟ್ ಆಗ್ತಾ ಇದ್ದಿದ್ರಿಂದ ಓನರ್ ಕೆಲಸದವರನ್ನ ಕರೆದು ಆ ಡ್ರಮ್ ಎತ್ತಿ ಕೆಳಗಡೆ ಇಡೋಕೆ ಹೇಳಿದ್ರು. ಆದ್ರೆ ಆ ಡ್ರಮ್ ಎಷ್ಟು ಹೆವಿ ಇತ್ತು ಅಂದ್ರೆ ಕೆಲಸದವರಿಗೆ ಎತ್ತೋಗಾಗ್ತಿರ್ಲಿಲ್ಲ. ಆಗ ಮನೆ ಓನರ್ ಡ್ರಮ್ನಲ್ಲೇನಿದೆ, ಇಷ್ಟು ತೂಕ ಇದೆಯಲ್ಲ ಅಂತ ಮುಸ್ಕಾನ್ಗೆ ಫೋನ್ ಮಾಡಿ ಕೇಳ್ತಾರೆ. ಆಗ ಅವಳೇನೂ ಇಲ್ಲ, ಕಸ ತುಂಬಿಸಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ಓನರ್, ಇದು ಎಂಥ ಕಸ ರೀ, ಮನೆ ಕಸ ತಾನೇ, ಇಷ್ಟೊಂದು ತೂಕ ಇದೆಯಲ್ಲ, ನೋಡೋಣ ಒಂದ್ಸಲ ಅಂತ ಡ್ರಮ್ನ ಮುಚ್ಚಳ ಓಪನ್ ಮಾಡಿದಾಗ ದುರ್ವಾಸನೆ ಬರೋಕೆ ಸ್ಟಾರ್ಟ್ ಆಯಿತು. ತಕ್ಷಣ ಓನರ್ ಹೆದ್ರಿ ಬ್ರಹ್ಮಪುರಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರು ಅಂತ ಸೌರಭ್ ತಾಯಿ ಹೇಳಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಪೊಲೀಸರು ಡ್ರಮ್ ಓಪನ್ ಮಾಡಿ ಕಟ್ ಮಾಡಿ ನೋಡಿದಾಗ ಸೌರಭ್ನನ್ನ ಕೊಲೆ ಮಾಡಿ ಡ್ರಮ್ನಲ್ಲಿ ತುಂಬಿಸಿಟ್ಟಿದ್ರು ಅಂತ ತಾಯಿ ಹೇಳಿದ್ದಾರೆ. ಅಂದಹಾಗೆ ಸೌರಭ್ ರಜಪೂತ್ ತಾಯಿ ಮುಸ್ಕಾನ್ ತಾಯಿಯ ಮೇಲೆ ಕೂಡ ಗಂಭೀರ ಆರೋಪ ಮಾಡಿದ್ದಾರೆ. ಅದೇನಂದ್ರೆ ತನ್ನ ಮಗಳು ಅಳಿಯನನ್ನ ಕೊಲೆ ಮಾಡಿರೋದ್ರ ಬಗ್ಗೆ ಅವರಿಗೆ ಮುಂಚೆಯಿಂದಾನೂ ಎಲ್ಲ ಗೊತ್ತಿತ್ತು ಅಂತ ಆರೋಪಿಸಿದ್ದಾರೆ. ಅದಕ್ಕೆ ತಕ್ಷಣ ಮುಸ್ಕಾನ್ ತಾಯಿ ಒಬ್ಬ ವಕೀಲರನ್ನ ಹೈಯರ್ ಮಾಡಿ ಮಗಳನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು ಅಂತ ಆರೋಪಿಸಿದ್ದಾರೆ. ಸೊಸೆಯ ಮನೆಯವರೆಲ್ಲರಿಗೂ 5 ಜನರಿಗೂ ನೇಣು ಶಿಕ್ಷೆ ಆಗ್ಬೇಕು, ನಾವಂತೂ ಬಿಡಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೆ ಮತ್ತೊಬ್ಬ ಆರೋಪಿ ಆರನೆಯವನು ಮುಸ್ಕಾನ್ನ ಗೆಳೆಯ ಸಾಹಿಲ್ ಶುಕ್ಲಾಗೂ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತ ಸೌರಭ್ನ ತಾಯಿ ಹೇಳಿದ್ದಾರೆ. ಇನ್ನು 6 ವರ್ಷದ ಮೊಮ್ಮಗಳಿಗೆ ತಂದೆ ಕೊಲೆ ಆಗಿರೋ ಬಗ್ಗೆ ಗೊತ್ತಿತ್ತಂತೆ. ಯಾಕಂದ್ರೆ ಅಪ್ಪನನ್ನ ಡ್ರಮ್ನಲ್ಲಿ ಇಟ್ಟಿದ್ದಾರೆ, ನಮ್ಮಪ್ಪ ಡ್ರಮ್ಮಲ್ಲಿದ್ದಾರೆ ಅಂತ ಅವಳು ನೇಬರ್ಸ್ಗೆ ಹೇಳಿದ್ಲಂತೆ. ಮೇ ಬಿ ಕೊಲೆ ಮಾಡಿರೋದನ್ನ ಅವಳು ನೋಡಿರಬಹುದು, ಅದಕ್ಕೆ ಹೇಳಿದ್ದಾಳೆ ಅಂತ ಸೌರಭ್ ತಾಯಿ ಆರೋಪಿಸಿದ್ದಾರೆ. ಇನ್ನು ಸೌರಭ್ ಅಣ್ಣ ಬಬ್ಲು ಮಾತಾಡಿ, ಅವನು ಫೆಬ್ರವರಿ 24ಕ್ಕೆ ಲಂಡನ್ನಿಂದ ಇಂಡಿಯಾಗೆ ಬಂದಿದ್ದು, ಮಕ್ಕಳಿಗೋಸ್ಕರ ತುಂಬಾ ಟಾಯ್ಸ್ ತಂದಿದ್ದ. ಅವನು ಇಂಡಿಯಾಗೆ ಬಂದಾಗಿಂದ ನಮ್ಮ ಮನೇಲೇ ಊಟ ಮಾಡ್ತಾ ಇದ್ದ. ಮಾರ್ಚ್ 3ಕ್ಕೂ ನಮ್ಮ ಮನೆಗೆ ಬಂದು ತನ್ನ ಫ್ಯಾಮಿಲಿಗೆ ಅಮ್ಮ ಮಾಡಿಟ್ಟಿದ್ದ ಊಟ ತಗೊಂಡು ಹೋಗಿದ್ದ. ಆದರೆ ಮಾರ್ಚ್ 4ರ ನಂತರ ಅವನು ಬರಲಿಲ್ಲ. ಆಗ ಅಮ್ಮ ಅವನಿಗೆ ಫೋನ್ ಮಾಡಿ, ನಿನ್ನ ಊಟ ರೆಡಿ ಇದೆ, ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ, ಬಾ ತಗೊಂಡು ಹೋಗು ಅಂತ ಹೇಳೋಣ ಅಂತ ಫೋನ್ ಮಾಡಿದಾಗ ಅವನು ಮಾತಾಡಲಿಲ್ಲ. ಮೊದಲಿಗೆ ನಾನು ಹೊರಗಡೆ ಫ್ಯಾಮಿಲಿ ಜೊತೆ ಸುತ್ತಾಡೋಕೆ ಹೋಗಿದ್ದೀನಿ, ನಾನು ಊಟ ತಗೊಳಕ್ ಬರಲ್ಲ ಅಂತ ಅವನ ಫೋನ್ನಿಂದ ಮೆಸೇಜ್ ಮಾಡಿದ್ದ ಅಂತ ಬಬ್ಲು ಹೇಳಿದ್ದಾರೆ. ಹಾಗೆ ನೆಕ್ಸ್ಟ್ ಡೇಯಿಂದ ಅವನು ತಾನಿದ್ದ ಹೋಟೆಲ್ ಪ್ಲೇಸಸ್ ಎಲ್ಲದರ ಒಂದು ಫೋಟೋ ಹಾಕಿ ಸ್ಟೇಟಸ್ ಅಪ್ಡೇಟ್ ಮಾಡಿದ್ದ. ಫೈನಲಿ ರೀಚ್ ಕಸೋಲ್ ಅಂತ ಸ್ಟೇಟಸ್ನಲ್ಲಿ ಹಾಕಿದ್ದ. ಹೀಗೆ ಡೈಲಿ ಸ್ಟೇಟಸ್ ಹಾಕ್ತಾ ಇದ್ದ. ಆದರೆ ಇಷ್ಟು ದಿನದಲ್ಲಿ ಒಂದೇ ಒಂದು ಸೆಲ್ಫಿ ಫೋಟೋವನ್ನ ಹಾಕಲಿಲ್ಲ. ಅದಕ್ಕೆ ನಾವಂದ್ಕೊಂಡ್ವಿ ಎಂಜಾಯ್ ಮಾಡ್ತಾ ಇದ್ದಾನಲ್ಲ, ಸುತ್ತಾಡ್ಕೊಂಡು ಬರಲಿ ಅಂತ ಸುಮ್ಮನಿದ್ವಿ ಅಂತ ಬಬ್ಲು ಹೇಳಿದ್ದಾರೆ. ಆದರೆ ನೇಬರ್ಸ್ ಹೇಳಿದಾಗಲೇ ನನಗೆ ಕೊಲೆ ಬಗ್ಗೆ ಗೊತ್ತಾಗಿದ್ದು. ನನಗೆ ಮುಸ್ಕಾನ್ನ ಇಡೀ ಕುಟುಂಬದ ಮೇಲೆ ಅನುಮಾನ ಇದೆ, ದುಡ್ಡಿಗೋಸ್ಕರ ಅವನನ್ನ ಕೊಲೆ ಮಾಡಿದ್ದಾರೆ, ಮುಸ್ಕಾನ್ ಕ್ಯಾರೆಕ್ಟರ್ ಸರಿ ಇಲ್ಲ, ಅವಳಿಗೆ ಹಲವರ ಜೊತೆ ಸಂಬಂಧ ಇತ್ತು ಅಂತ ಬಬ್ಲು ಆರೋಪ ಮಾಡಿದ್ದಾರೆ. ಅವನ ಹೆಂಡತಿ ನಮ್ಮ ಜೊತೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ, ಅದಕ್ಕೆ ನಮ್ಮ ಜೊತೆ ಜಗಳ ಮಾಡಿಕೊಂಡು ಸೌರಭ್ನನ್ನ ನಮ್ಮಿಂದ ದೂರ ಕರ್ಕೊಂಡು ಹೋಗಿ ಸೆಪ್ರೇಟ್ ಮನೆ ಮಾಡಿಕೊಂಡು ಇರ್ತಾ ಇದ್ಲು.
ನನ್ನ ತಮ್ಮ ಲಕ್ಷಾಂತರ ರೂಪಾಯಿ ದುಡಿದು ಅವರ ಅಕೌಂಟ್ಗೆ ಕಳಿಸ್ತಾ ಇದ್ದ. ಅದೆಲ್ಲ ಮುಸ್ಕಾನ್ ಮನೆಯವರು ದೋಚ್ಕೊಂಡಿದ್ದಾರೆ ಅಂತ ಬಬ್ಲು ಆರೋಪಿಸಿದ್ದಾರೆ. ಇನ್ನು ಮೃತಪಟ್ಟ ಸೌರಭ್ ಅಕ್ಕ ಚಿಂಕಿ ಮಾತಾಡಿ, ನನಗೆ ವಿಷಯನೇ ಗೊತ್ತಿರಲಿಲ್ಲ. ಅಮ್ಮ ನನಗೆ ಕಾಲ್ ಮಾಡಿ ಸೌರಭ್ನ ಕೊಲೆಯಾಗ್ಬಿಟ್ಟಿದೆ ಅಂತ ಹೇಳಿದ್ರು. ಆಗ ನಾನು ಅಮ್ಮನಿಗೆ ಆ ಥರ ಏನೂ ಆಗಿರಲ್ಲ, ನೀವು ಗಾಬರಿ ಪಟ್ಕೋಬೇಡಿ, ಬರ್ತಾ ಇದ್ದೀನಿ ಅಂತ ಹೇಳಿದಾಗ, ನೀನು ಮನೆಗೆ ಬರಬೇಡ, ಸೀದಾ ಬ್ರಹ್ಮಪುರಿ ಠಾಣೆಗೆ ಬಂದ್ಬಿಡು ಅಂತ ಹೇಳಿದ್ರು. ಅಲ್ಲಿಗೆ ಹೋದಾಗ ನಮ್ಗೇನು ಅನ್ನಿಸ್ತು ಅಂದರೆ, ಇವರು ಕೊಲೆ ಮಾಡಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಹಾಗೆ ಮುಸ್ಕಾನ್ನದ್ದು ಮೊದಲಿಂದಾನೂ ಅಫೇರ್ ಇತ್ತು. ಅವಳು ಈ ಹಿಂದೆ ಕೂಡ ಮನೆಯಿಂದ ಇದೇ ಹುಡುಗನ ಜೊತೆ ಓಡ್ ಹೋಗಿದ್ಲು. 5 ದಿನ ಎಲ್ಲಿ ಹೋಗಿದ್ಲು ಯಾರಿಗೂ ಗೊತ್ತಿರಲಿಲ್ಲ, ನಾಪತ್ತೆ ಆಗಿದ್ಲು ಅಂತ ಅಕ್ಕ ಚಿಂಕಿ ಆರೋಪಿಸಿದ್ದಾರೆ. ಇನ್ನು ನನ್ನ ತಮ್ಮ ಏನೋ ಪೇಪರ್ ಕೊಡೋಕೆ ಬಂದಿದ್ದ, ಆಗ ಅವಳು ಮನೆಯಲ್ಲಿರಲಿಲ್ಲ. ಅವಳ ತಂದೆ ತಾಯಿಗೆ ಕೇಳಿದಾಗ ಅವಳೆಲ್ಲೋ ಟ್ರಿಪ್ ಹೋಗಿದ್ದಾಳೆ ಅಂತ ಹೇಳಿದ್ರು. ಮುಸ್ಕಾನ್ ಯಾವನೋ ಹುಡುಗನ ಜೊತೆ 5 ದಿನ ಸುತ್ತಾಡಕ್ಕೆ ಹೋಗಿದ್ಲು ಅಂತ ಆರೋಪಿಸಿದ್ದಾರೆ. ಇದೆಲ್ಲ ನಮಗೆ ಗೊತ್ತಾಗಿ ತಮ್ಮನಿಗೆ ಅಲರ್ಟ್ ಮಾಡಿದ್ವಿ. ಇಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಕೊಂಡು ಬರ್ತಾ ಇದ್ಯಾ, ಸ್ವಲ್ಪ ಕೇರ್ಫುಲ್ ಆಗಿರುವಂತ ಎಚ್ಚರಿಸಿದ್ವಿ. ಎಷ್ಟು ದುಡಿತಾ ಇದ್ಯಾ, ಇದ್ರ ಬಗ್ಗೆ ಯಾರ ಜೊತೆ ಹೇಳ್ಕೋಬೇಡ ಅಂತ ಗಿಳಿಗೆ ಹೇಳೋ ಥರ ಹೇಳಿದ್ವಿ. ನಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋ, ಆದರೆ ಮೂರನೇ ಅವನ ಜೊತೆ ಏನೂ ಹೇಳಬೇಡ ಅಂತಾನೂ ವಾರ್ನಿಂಗ್ ಕೊಟ್ಟಿದ್ವಿ. ಆದರೆ ಮುಸ್ಕಾನ್ ಮನೆಯವರು ನನ್ನ ತಮ್ಮ ಸೌರಭ್ ಜೊತೆ ಬಣ್ಣದ ಮಾತಾಡಿ ಎಲ್ಲ ದುಡ್ಡನ್ನ ಪ್ರಾಪರ್ಟಿಯನ್ನ ಕಿತ್ಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ. 50 ಲಕ್ಷದ ಮನೆ, ಕಾರ್, ಚಿನ್ನ, ವಜ್ರ ಸೇರಿದಂತೆ ತುಂಬಾ ಒಡವೆ ಇದೆ. ಅದೆಲ್ಲವನ್ನ ಮುಸ್ಕಾನ್ ದೋಚ್ಕೊಂಡು ಕೊಲೆ ಮಾಡಿದ್ದಾಳೆ ಅಂತ ಆರೋಪಿಸಿದ್ದಾರೆ. ಇಷ್ಟು ಮಾತ್ರ ಅಲ್ಲ, 1.5 ಲಕ್ಷದ ಮೊಬೈಲ್ ಐಫೋನ್ 16 ಪ್ರೋ ಮುಸ್ಕಾನ್ ತಂಗಿ ಹತ್ರ ಇದೆಯಂತೆ. ಮುಸ್ಕಾನ್ ತಂದೆ ಒಂದು ಚಿಕ್ಕ ಜ್ಯುವೆಲ್ರಿ ಶಾಪ್ನಲ್ಲಿ ಕೆಲಸ ಮಾಡ್ತಾರೆ. ಇವ್ರ ಹತ್ರ ಐಫೋನ್ 16 ಪ್ರೋ ಕೊಡಿಸುವಷ್ಟು ದುಡ್ಡು ಎಲ್ಲಿಂದ ಬರುತ್ತೆ? ಮಗಳಿಗೆ ಇಷ್ಟೆಲ್ಲ ಕೊಡ್ಸೋಕೆ ಸಾಧ್ಯನಾ ಅಂತ ಸೌರಭ್ ಅಕ್ಕ ಚಿಂಕಿ ಪ್ರಶ್ನಿಸ್ತಿದ್ದಾರೆ. ನನ್ನ ತಮ್ಮ ಮುಸ್ಕಾನ್ ಜೊತೆ ಮದುವೆ ಆದಾಗಿಂದ ಮುಸ್ಕಾನ್ ಮನೆಯವರಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಸಿಕ್ಬಿಟ್ಟಿದ್ದ. ನನ್ನ ತಮ್ಮನ ದುಡ್ಡಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಅವರಿಗೆ ಏನೆಲ್ಲ ಬೇಕಿತ್ತೋ ಅದೆಲ್ಲ ಸಿಕ್ಬಿಟ್ಟಿದೆ ಅಂತ ಅಕ್ಕ ಆರೋಪಿಸಿದ್ದಾರೆ. ಅಲ್ಲದೆ ಮುಸ್ಕಾನ್ ಅಮ್ಮನೇ ನನ್ನ ಮಗಳು ಸರಿ ಇಲ್ಲ ಅಂತ ಆರೋಪಿಸಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ ಅಂತ ಚಿಂಕಿ ಹತ್ರ ಕೇಳಿದಾಗ, ಅವರ ಮಗಳು ಮೊದಲೇ ಓಡ್ ಹೋಗಿದ್ಲು, ಅವಳು ಕ್ಯಾರೆಕ್ಟರ್ಲೆಸ್ ಹುಡುಗಿ, ಆದರೆ ನನ್ನ ತಮ್ಮನಿಗೆ ಅವಳಂದ್ರೆ ತುಂಬಾ ಇಷ್ಟ, ಪ್ರಾಣನೇ ಇಟ್ಕೊಂಡಿದ್ದ ಅಂತ ಚಿಂಕಿ ಹೇಳಿದ್ದಾರೆ. ಅವಳ ಪ್ರೀತಿಯಲ್ಲಿ ಅವನು ಕುರುಡನಾಗಿದ್ದ. ನಮ್ಮದು ವೆಲ್ ಸೆಟಲ್ ಫ್ಯಾಮಿಲಿ, ಆದರೆ ಮುಸ್ಕಾನ್ ಫ್ಯಾಮಿಲಿಯವರು ತುಂಬ ಬಡವರಾಗಿದ್ರು ಅಂತ ಹೇಳಿ ಮುಸ್ಕಾನ್ ಮುಂಚೆಯಿಂದಾನೇ ಇವನನ್ನ ಕೊಲೆ ಮಾಡಿ ಎಲ್ಲ ದೋಚ್ಕೊಂಡು ಹೋಗೋ ಐಡಿಯಾ ಮಾಡ್ಕೊಂಡಿದ್ಲು ಅಂತ ಆರೋಪಿಸಿದ್ದಾರೆ. ಇದು ಮೃತಪಟ್ಟ ಸೌರಭ್ ರಜಪೂತ್ ಫ್ಯಾಮಿಲಿ ವರ್ಷನ್. ಆದರೆ ಮುಸ್ಕಾನ್ ಪೋಷಕರಾದ ಪ್ರಮೋದ್ ಮತ್ತು ಕವಿತಾ ಹೇಳೋದೇನೆಂದ್ರೆ, ನಮ್ಮ ಅಳಿಯ ತುಂಬಾ ಒಳ್ಳೆಯವರು, ನಮ್ಮನ್ನ ತುಂಬಾ ನಂಬ್ತಾ ಇದ್ದ, ತುಂಬಾ ರೆಸ್ಪೆಕ್ಟ್ ಕೊಡ್ತಾ ಇದ್ದ, ಮುಸ್ಕಾನ್ ಅಂದ್ರೆ ತುಂಬಾ ಇಷ್ಟಪಡ್ತಾ ಇದ್ದ.
ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಮಾಡ್ತಾ ಇದ್ದ. ಅವನಿಗೆ ನ್ಯಾಯ ಸಿಗಬೇಕು ಅಷ್ಟೇ ಅಂತ ಮುಸ್ಕಾನ್ ತಾಯಿ ಕವಿತಾ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗಳಿಗೆ ನೇಣು ಶಿಕ್ಷೆ ಆಗಬೇಕು ಅಂತಿದ್ದಾರೆ. ಇನ್ನು ಮುಸ್ಕಾನ್ ತಂದೆ ಪ್ರಮೋದ್ ರಸ್ತೋಗಿ ಮಾತಾಡಿ, ಸುತ್ತಾಡ್ಕೊಂಡು ಮಗಳು ನಮ್ಮನೆಗೆ ಬಂದಾಗ ನಮ್ಮ ಹತ್ರ ಏನೇನೋ ಕಥೆ ಹೇಳಿದ್ಲು. ನನ್ನ ಹತ್ರ ಬಂದು ಕೂತ್ಕೊಂಡು, ಅಪ್ಪ ನನ್ನ ಗಂಡ ಸೌರಭ್ ನನ್ನ ಕೊಲೆ ಮಾಡಿಬಿಟ್ರು, ನಮ್ಮ ಮನೆಗೆ ಸೌರಭ್ನ ಅಕ್ಕ ಬಾವ ಮತ್ತು ಅಣ್ಣ ಬಂದಿದ್ರು, ಅವರೆಲ್ಲ ಸೇರ್ಕೊಂಡು ಕೊಲೆ ಮಾಡಿಬಿಟ್ರು ಅಂತ ಹೇಳಿದ್ಲು. ಅದಕ್ಕೆ ನಾನು ಸಮಾಧಾನದಿಂದ ಏನಕ್ಕೆ ಅವರು ಬಂದಿದ್ರು ನಿಮ್ಮ ಮನೆಗೆ ಅಂತ ಕೇಳಿದ್ದೆ. ರಾತ್ರಿ 2:30ಗೆ ಮನೆ ಡೋರ್ ನಾಕ್ ಮಾಡಿದ್ರು. ಸೌರಭ್ ಬಾಗಿಲು ಓಪನ್ ಮಾಡ್ದ. ಅವರೆಲ್ಲ ಸೀದಾ ಮನೆ ಒಳಗಡೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿಬಿಟ್ರು ಅಂತ ಹೇಳಿದ್ಲು. ನನ್ನ ಕಣ್ಮುಂದೆ ಕೊಲೆ ಮಾಡಿ ಆಮೇಲೆ ನನ್ನನ್ನು ಮನೆಯಿಂದ ಕರ್ಕೊಂಡು ಹೋಗಿ ಸುತ್ತಾಡಿಸ್ಕೊಂಡು ಬಂದ್ರು ಅಂತ ಮುಸ್ಕಾನ್ ಹೇಳಿದ್ಲು ಅಂತ ತಂದೆ ಪ್ರಮೋದ್ ಹೇಳಿದ್ದಾರೆ. ನನ್ಗೆ ಯಾಕೋ ಅವಳ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ. ಅದಕ್ಕೆ ನಾನು ಅವಳ ಹತ್ರ ಕ್ರಾಸ್ ಕ್ವಶನ್ ಕೇಳಿದೆ. ಯಾಕೆ ನೀನು ಕಿರ್ಚಾಡ್ಲಿಲ್ವಾ, ಹಲ್ಲೆ ಮಾಡುವಾಗ ಬೊಬ್ಬೆ ಹಾಕಬೇಕಿತ್ತು ಅಂತ ಹೇಳಿದೆ. ನಿಮ್ಮ ಅಕ್ಕಪಕ್ಕದವರಿಗೆ ಯಾರಿಗೂ ನಿಮ್ಮ ಮನೆಯಲ್ಲಿ ಗಲಾಟೆ ಆಗ್ತಿರೋದು ಸೌಂಡ್ ಕೇಳಿಸ್ಲಿಲ್ವಾ ಅಂತ ಕೇಳಿದೆ. ಅಲ್ಲದೆ ನಿಮ್ಮ ಮನೆಗೆ ಅವರೆಲ್ಲ ಬಂದಿದ್ರು ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೆ ಏನಾದರೂ ಪ್ರೂಫ್ ಇದೆಯಾ, ಬೇರೆ ಯಾರಾದರೂ ನೋಡಿದ್ದಾರಾ ಅಂತ ಕೇಳಿದೆ. ಅದಕ್ಕೆ ಅವಳು ಏನೂ ಹೇಳಲಿಲ್ಲ. ಈಗ ತಪ್ಪು ಆಗೋಗಿದೆ, ಬಾ ನನ್ನ ಜೊತೆ ಹೋಗೋಣ ಅಂತ ಸ್ಕೂಟಿಯಲ್ಲಿ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೆ. ಮಧ್ಯದಲ್ಲಿ ಸ್ಕೂಟಿ ನಿಲ್ಲಿಸಿ, ಮಗಳೇ ಏನಾದರೂ ಆಗಲಿ, ನಾನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರ್ತೀನಿ, ನಿನ್ನನ್ನು ಯಾವತ್ತೂ ಒಂಟಿ ಬಿಡಲ್ಲ ಅಂತ ಹೇಳಿದಾಗ ಅವಳಿಗೆ ಅದೇನು ಅನ್ನಿಸ್ತೋ ಏನೋ, ಎಲ್ಲ ಸತ್ಯ ಬಾಯಿ ಬಿಟ್ಟಿದ್ಲು ಅಂತ ಪ್ರಮೋದ್ ಹೇಳಿದ್ದಾರೆ. ಹೀಗೆ ಕೊಲೆ ಮಾಡಿ ಕಥೆ ಕಟ್ತಾ ಇದ್ದ ಮುದ್ದಿನ ಮಗಳ ನಂಬಿಕೆ ಗಳಿಸ್ಕೊಂಡು ಒಬ್ಬ ತಂದೆ ಒಂದು ಕೊಲೆಯ ರಹಸ್ಯ ಬಯಲು ಮಾಡಿದ್ದಾರೆ. ಹಾಗಿದ್ರೆ ಸೌರಭ್ ಮತ್ತು ಮುಸ್ಕಾನ್ ಎಲ್ಲಿ ಭೇಟಿ ಮಾಡಿದ್ರು, ಇವರಿಬ್ಬರ ಮದುವೆ ಹೇಗಾಯಿತು ಅಂತ ಹೇಳ್ತೀವಿ ನೋಡಿ. ಅದು 2016. ಮುಸ್ಕಾನ್ಗೆ ಸೌರಭ್ ರಜಪೂತ್ ಜೊತೆ ಪ್ರೀತಿಯಾಗುತ್ತೆ. ಆಗ್ಲೇ ಸೌರಭ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಆದರೆ ಇವರಿಬ್ಬರ ರಿಲೇಷನ್ ಮುಸ್ಕಾನ್ ಮತ್ತೆ ಸೌರಭ್ ಪೋಷಕರಿಗೆ ಇಬ್ಬರಿಗೂ ಇಷ್ಟ ಇರಲಿಲ್ಲ. ಆದರೆ ಒಂದಿನ ರಾತ್ರಿ ಮುಸ್ಕಾನ್ ತಂದೆ ತಾಯಿ ಕುಟುಂಬವನ್ನ ಬಿಟ್ಟು ಮನೆ ಬಿಟ್ಟು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಬ್ಯಾಗ್ ತಗೊಂಡು ಓಡ್ ಹೋಗ್ಬಿಡ್ತಾಳೆ. ಈ ವಿಷಯ ಗೊತ್ತಾಗಿ ತಂದೆ, ನೀನು ನಮ್ಮ ಮಗಳೇ ಅಲ್ಲ ಅಂತ ಹೇಳಿ ಇನ್ಮುಂದೆ ಆಸ್ತಿಯಲ್ಲಿ ಏನೂ ಪಾಲು ಕೊಡಲ್ಲ ಅಂತ ಎಲ್ಲರ ಮುಂದೆ ಹೇಳ್ಬಿಡ್ತಾರೆ. ಇನ್ನು ಈ ಮುಸ್ಕಾನ್ಗೋಸ್ಕರ ಇವಳ ಜೊತೆ ಓಡ್ ಹೋಗೋದಕ್ಕೋಸ್ಕರ ಸೌರಭ್ ನೇವಿ ಕೆಲಸ ಬಿಟ್ಟು ಬಂದಿದ್ದ ಅಂತ ಪ್ರಮೋದ್ ರಸ್ತೋಗಿ ಹೇಳಿದ್ದಾರೆ. ಓಡ್ ಹೋಗಿ ಇಬ್ರು ಮದುವೆ ಕೂಡ ಮಾಡ್ಕೋತಾರೆ. ಇದಾದ ನಂತರ ಸೌರಭ್ ಲಂಡನ್ಗೆ ಹೋಗಿ ಒಂದು ಬೇಕರಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಆದರೆ ಹೆಂಡತಿ ಮಾತ್ರ ಇಲ್ಲೇ ಇದ್ಲು. ಅವಳಿಗೋಸ್ಕರ ಬ್ರಹ್ಮಪುರಿಯಲ್ಲಿ ಬಾಡಿಗೆಗೆ ಮನೆ ಮಾಡಿ ಇಟ್ಟಿದ್ದ. ಮದುವೆಯ ನಂತರ ಇವರಿಬ್ಬರಿಗೆ 6 ವರ್ಷದ ಮುದ್ದಾದ ಮಗಳು ಇದ್ದಾಳೆ ಅಂತ ಪ್ರಮೋದ್ ಹೇಳಿದ್ದಾರೆ. ಇಲ್ಲಿಂದ ಅಸಲಿ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಮುಸ್ಕಾನ್ ಮಗಳಿಗೆ 6 ವರ್ಷ ಆಗಿದ್ರಿಂದ ಪ್ಲೇ ಸ್ಕೂಲ್ಗೆ ಹಾಕಿದ್ಲು. ಮಗಳಿಗೆ ಡೈಲಿ ಪಿಕಪ್ ಡ್ರಾಪ್ ಮಾಡೋಕೆ ಮುಸ್ಕಾನ್ ಹೋಗ್ತಾ ಇದ್ಲು. ಈ ವೇಳೆ ಮತ್ತೆ ಸಾಹಿಲ್ ಶುಕ್ಲಾನ ಪರಿಚಯವಾಗುತ್ತೆ. ಸ್ಲೋಲಿ ಇವರಿಬ್ಬರಿಗೆ ಪ್ರೀತಿನೂ ಆಗೋಗುತ್ತೆ ನೋಡಿ. ಸೌರಭ್ಗೋಸ್ಕರ ಮನೆ ಬಿಟ್ಟು ಓಡ್ ಹೋಗಿ ಮದುವೆ ಆಗಿದ್ದ ಹುಡುಗಿಗೆ ಈಗ ಮತ್ತೊಬ್ಬನ ಜೊತೆ ಲವ್ ಆಗಿದೆ. ಸೌರಭ್ ಆದ್ರೂ ಒಳ್ಳೆ ರೆಪ್ಯೂಟೆಡ್ ಜಾಬ್ ಮಾಡ್ತಿದ್ದ, ಯಾವುದೇ ಕೆಟ್ಟ ಚಟ ಕೂಡ ಇರಲಿಲ್ಲ. ಆದರೆ ಇವಾಗ ಲವ್ ಆಗಿರೋ ಹುಡುಗ ಹೆಂಗಿದ್ದಾನೆ ಅಂದ್ರೆ ನೋಡಿದ ತಕ್ಷಣನೇ ಹೇಳ್ಬೋದು ಇವಳಿಗೆ ನಿಜವಾಗ್ಲೂ ಏನೋ ಪ್ರಾಬ್ಲಮ್ ಇದೆ ಅಂತ. ನೀವೇ ನೋಡಿ ಹೆಂಗಿದ್ದಾನೆ ಇವನು ಅಂತ.
ಇನ್ನು ಮುಸ್ಕಾನ್ ತಂದೆ ಪ್ರಮೋದ್ ರಸ್ತೋಗಿ ಹೇಳೋ ಪ್ರಕಾರ ಈ ಸಾಹಿಲ್ಗೆ ಕೆಟ್ಟ ಚಟಗಳು ಇದ್ವಂತೆ. ಅವನು ಮುಸ್ಕಾನ್ಗೆ ಡ್ರಗ್ಸ್, ಮದ್ಯಪಾನದ ಹ್ಯಾಬಿಟ್ ಮಾಡಿಸಿದ್ನಂತೆ. ಪ್ರಮೋದ್ ಹೇಳೋ ಪ್ರಕಾರ ಇವರಿಬ್ರು ಪ್ರೀತಿಗೋಸ್ಕರ ಸೌರಭ್ನನ್ನ ಕೊಂದಿಲ್ಲ, ಬದಲಾಗಿ ನಶೆಗೋಸ್ಕರ ಇಬ್ರು ಸೇರ್ಕೊಂಡು ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಫೆಬ್ರವರಿಯಲ್ಲಿ ಸೌರಭ್ ಲಂಡನ್ನಿಂದ ಭಾರತಕ್ಕೆ ಬಂದಾಗ ಎಂದಿನಂತೆ ಮುಸ್ಕಾನ್ಗೆ ನಶೆ ಮಾಡೋಕೆ, ಮಾದಕ ವಸ್ತುಗಳ ಸೇವನೆಗೆ ಚಾನ್ಸೇ ಸಿಗ್ತಿರ್ಲಿಲ್ಲ, ಮದ್ಯಪಾನ ಬಿಡೋಕಾಗ್ತಿರ್ಲಿಲ್ಲ. ಹೀಗಾಗಿ ಏನ್ ಮಾಡೋದು, ಹೆಂಗಾದ್ರೂ ಮಾಡಿ ಇವನನ್ನ ಒಂದು ಗತಿ ಕಾಣಿಸ್ಬೇಕು ಅಂತ ಇಬ್ರು ಲವ್ ಬರ್ಡ್ಸ್ ಸೇರ್ಕೊಂಡು ಅಮಾಯಕ ಜೀವ ಸೌರಭ್ ರಜಪೂತ್ನ ಕೊಲೆ ಮಾಡೋಕೆ ಸ್ಕೆಚ್ ರೆಡಿ ಮಾಡ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ನೀಟಾಗಿ ಪ್ಲಾನ್ ಮಾಡಿ ಕೊಲೆ ಮಾಡಿದವಳಿಗೆ ಮುಸ್ಕಾನ್ಗೆ ರಿಟರ್ನ್ ಮನೆಗೆ ಹೋಗಬೇಕು ಅಂತ ಯಾಕೆ ಅನ್ನಿಸ್ತು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಏಳುತ್ತೆ. ಏನ್ ಕಾರಣ ಇರಬಹುದು ಅಂತ ನೋಡೋದಾದ್ರೆ, ಮುಸ್ಕಾನ್ ಈ ಕೊಲೆಯನ್ನ ಸೌರಭ್ ಕುಟುಂಬದವರೇ ಮಾಡಿದ್ದಾರೆ ಅಂತ ಪ್ರೂವ್ ಮಾಡೋಕೆ ಹೊರಟಿದ್ಲು. ಈ ಮಾತನ್ನ ಮುಸ್ಕಾನ್ ತಂದೆನೇ ಹೇಳಿದ್ದಾರೆ. ನಾನು ಹೇಗೋ ಬಚಾವಾಗಿ ನಿಮ್ಮ ಹತ್ರ ಬಂದು ಎಲ್ಲ ಹೇಳ್ತಾ ಇದ್ದೀನಿ ಪಪ್ಪ ಅಂತ ಹೇಳಿದ್ಲು ಅಂತ ಪ್ರಮೋದ್ ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಕೊಲೆಯ ಹಿಂದೆ ಮಾಟ ಮಂತ್ರದ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ ಮುಸ್ಕಾನ್ನ ಪ್ರಿಯಕರ ಸಾಹಿಲ್ ಶುಕ್ಲಾ ಇರೋ ಮನೆ ನೋಡಿದ್ರೆ, ಗೋಡೆಗಳು ನೋಡಿದ್ರೆ ಇಂಥ ಒಂದು ಅನುಮಾನ ಬಂದೇ ಬರುತ್ತೆ. ನೋಡಿ, ಗೋಡೆಗಳ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಕುರುಹುಗಳು ಕಾಣಿಸ್ತಾ ಇವೆ. ಇನ್ನೊಂದು ಪೇಂಟಿಂಗ್ನಲ್ಲಿ ಏಲಿಯನ್ ಮುಖ ಬಿಡಿಸಿದ್ದಾನೆ. "You can not trip with us" ಅಂತ ಬರೆದಿದ್ದಾನೆ. ರಹಸ್ಯಮಯ ಚಿತ್ರಗಳಿವೆ. ಅಂದ್ರೆ ಮಾದಕ ಪದಾರ್ಥಗಳ ಜೊತೆ ಜೊತೆಗೆ ಇಂಥ ಚಿತ್ರ ವಿಚಿತ್ರ ಪೇಂಟಿಂಗ್ಸ್ ಕೂಡ ಇದ್ದಾವೆ. ಶಿವನ ಪೇಂಟಿಂಗ್ ಕೂಡ ಮಾಡಿದ್ದಾನೆ. ಪ್ರಾಥಮಿಕ ತನಿಖೆಯ ಪ್ರಕಾರ ಈ ಸಾಹಿಲ್ ಕೊಲೆ ಮಾಡಿದ ನಂತರ ಸೌರಭ್ನ ಕೆಲ ಬಾಡಿ ಪಾರ್ಟ್ಗಳನ್ನ ತನ್ನ ರೂಮಿಗೆ ತಗೊಂಡು ಹೋಗಿದ್ದ ಎನ್ನಲಾಗ್ತಿದೆ. ಹಾಗಾದ್ರೆ ಅವನು ಈ ಬಾಡಿ ಪಾರ್ಟ್ಗಳನ್ನ ಏನ್ ಮಾಡ್ದ? ಇದೆಲ್ಲದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಪೊಲೀಸರು ಮಾರ್ಚ್ 18ಕ್ಕೆ ಇಬ್ಬರನ್ನ ಅರೆಸ್ಟ್ ಮಾಡಿದ್ದು, ಕೊಲೆ ಮತ್ತು ಸಾಕ್ಷ್ಯನಾಶ ಪ್ರಕರಣ ದಾಖಲಿಸಿಕೊಂಡು ಕೋರ್ಟ್ಗೆ ಹಾಜರುಪಡಿಸಿದ್ರು.
ನ್ಯಾಯಾಲಯ ಇಬ್ಬರಿಗೂ 2 ವಾರಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಿದೆ. ಈ ವೇಳೆ ಕೆಲ ವಕೀಲರು.
ಮತ್ತೆ ಅಲ್ಲಿದ್ದ ಜನರು ಆರೋಪಿಗಳಿಗೆ ಸರಿಯಾಗೇ ತದುಕಿದ್ರು. ಪೊಲೀಸರು ಹರಸಾಹಸ ಪಟ್ಟು ಇಬ್ಬರನ್ನ ಕರ್ಕೊಂಡು ಹೋದ್ರು. ಬಾಡಿಯ ಪೋಸ್ಟ್ ಮಾರ್ಟಮ್ ಆದ ನಂತರ ಅವನ ಬಾಡಿಯನ್ನ ಒಂದು ಪಾಲಿಥಿನ್ ಬ್ಯಾಗ್ನಲ್ಲಿ ಹಾಕಿ ಕುಟುಂಬದವರಿಗೆ ಹಸ್ತಾಂತರ ಮಾಡಿದ್ರು. ಒಟ್ನಲ್ಲಿ ಪೋಷಕರು ಮಗನನ್ನ ಬಹಳ ಮುದ್ದಿನಿಂದ ಸಾಕಿದ್ರು. ಹೀಗಾಗಿ ಕೊನೆ ಸಲ ಆದರೂ ಮಗನ ಮುಖವನ್ನ ತೋರಿಸಿ ಅಂತ ಇಡೀ ಫ್ಯಾಮಿಲಿ ಅಂಗಲಾಚಿದ್ರು. ಬಾಡಿ ನೋಡೋ ಪರಿಸ್ಥಿತಿಯಲ್ಲಿಲ್ಲದ ಕಾರಣ ಪೊಲೀಸರು ನೋಡೋಕ್ ಬಿಟ್ಟಿಲ್ಲ. ಹೀಗೆ ಕೊನೆ ಕ್ಷಣದಲ್ಲೂ ಮಗನನ್ನ ನೋಡೋ ಭಾಗ್ಯ ಸಿಗ್ಲಿಲ್ಲ. ಸೂರಜ್ ಕುಂಡ್ ಸ್ಮಶಾನದಲ್ಲಿ ಅವನ ಅಂತ್ಯಕ್ರಿಯೆ ಮಾಡಲಾಯಿತು. ಒಟ್ನಲ್ಲಿ ಸೌರಭ್ ಅಪ್ಪ ಅಮ್ಮನ ವಿರೋಧ ಕಟ್ಕೊಂಡು ಸಮಾಜದ ವಿರುದ್ಧ ಹೋರಾಡಿ ಇಂಟರ್ಕಾಸ್ಟ್ ಮದುವೆಯಾಗಿ ಒಂದು ಹ್ಯಾಪಿ ಫ್ಯಾಮಿಲಿಯ ಕನಸು ಕಟ್ಕೊಂಡಿದ್ರು. ಆದರೆ ಯಾರಿಗೋಸ್ಕರ ಫೈಟ್ ಮಾಡಿದ್ನೋ ಅವಳೇ ಪರಲೋಕ ಸೇರಿಸಿದ್ದು ನಿಜಕ್ಕೂ ದುಃಖದ ಸಂಗತಿ.